ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ.
ಕಾರ್ ಕಳಿಸಿದ್ರಲ್ಲ, ಅದೇನು ಡೀಟೇಲ್ಸ್ ಏನು ಕಳಿಸಿಲ್ಲ?
ಸರ್, ಅದು 2015 ಮಾಡಲು.
ಹಾಂ.
ನಾನು ಮೂರನೇ ಓನರ್, ನಾನು ಥರ್ಡ್ ಓನರು.
ನೀವು ತರ್ಡ್ ಓನರಾ?
ಹಾಂ ಸರ್, ಗಾಡಿ ಎಲ್ಲ ಚೆನ್ನಾಗಿದೆ, ಇಂಜಿನ್ನು ಎಲ್ಲ ಚೆನ್ನಾಗಿದೆ, ಸೀಲ್ಡ್ ಇಂಜಿನ್ನು.
ಹಾಂ.
ಟೈರೆಲ್ಲ 90% ಇದೆ.
ಹಾಂ ಸರ್.
ಇದು ಇನ್ಸೂರೆನ್ಸು ಇನ್ನೊಂದು ತಿಂಗಳೇನೋ ಇದೆ ಅಷ್ಟೇ.
ಹೌದಾ? FC ಎಷ್ಟಿದೆ?
ಇನ್ಸೂರೆನ್ಸ್ ಕಟ್ಟಿ. ಹಾಂ.
FC ಇದೆನಾ?
FC ಇನ್ನೂ ಒಂದು FC ಬಂದಿಲ್ಲ ಸರ್. FC ಅದು 2 ವರ್ಷಕ್ಕೊಮ್ಮೆ FC ಮಾಡಿಸೋದು.
ಹಾಂ.
FC ಇನ್ನೂ ಒಂದು ಹೆಚ್ಚು ಕಡಿಮೆ ಒಂದು ವರ್ಷದ ಲೆಕ್ಕಕ್ಕಿದೆ.
ಹೌದಾ? ಗಾಡಿ ಇದು ಬೆಂಗಳೂರ್ದ ಗಾಡಿದು?
ಗಾಡಿ ಎಲ್ಲ ಅಲ್ಲ ಸರ್, ದಾವಣಗೆರೆ K17.
ಹಾಂ, K17 Davanagere. ಹಾಂ, ಅದು ನೋಡಿ.
Davanagere registration.
ಹೌದಾ? ಹ್ಞೂ.
ಅದು ನಮ್ಮ ಅಣ್ಣವ್ರು ತೊಗೊಂಡಿದ್ರು, ನಮ್ಮ ತಮ್ಮರು, ಅವರಿಂದ ನಾನು ತೊಗೊಂಡೆ. ಇಲ್ಲ, ಒಂದು ಊರಲ್ಲೇ ಮೂರು ಓನರ್ ಆಗಿದೆ ಒಂದೇ ಊರಲ್ಲಿ.
ಹೌದಾ?
ಅವರು ಶೋರೂಮ್ ಗಾಡಿ ಬಿಡಿಸಿದ್ರು ನಮ್ಮ ತಮ್ಮರೊಬ್ಬರು.
ಹಾಂ ಸರ್.
ಅವ್ರು ಇನ್ನೊಂದು ಬೇರೆ ಗಾಡಿ ತೊಗೊಂಡು 7 ಸೀಟ್ರು.
ಹಾಂ ಹಾಂ.
ಅದನ್ನು ನಾನು ತೊಗೊಂಡು ಈಗ ಒಂದು ವರ್ಷ ಆಯಿತು. ನಾನು ಒಂದು 7 ಸೀಟ್ರ್ ತೊಗೊಳೋಣ ಅಂತೇಳಿ ಮಾಡ್ತಾ ಇದ್ದೀನಿ ಅಷ್ಟೇ, ಈಕೋ.
ಹಾಂ. ಹೌದಾ? ಹಾಂ ಹಾಂ.
ಹ್ಞೂ.
ಅದು ಬಾಡಿ ಏನು ಸ್ವಲ್ಪ ಡೆಂಟ್ ಕಾಣಿಸ್ತಾ ಇದೆಯಲ್ಲ?
ಇಲ್ಲ ಸರ್, ಸ್ವಲ್ಪ ಲೈಟಾಗೆ ಇದಾಗಿದೆ ಅಷ್ಟೇ, ಭಾಳ ಏನಿಲ್ಲ.
ಸೈಡ್. ಹಾಂ, ಪೇಂಟಿಂಗ್ ಆಗಿದೆ.
ಸ್ವಲ್ಪ ಲೈಟಾಗಿ, ಹಾಂ, ಸ್ವಲ್ಪ ಲೈಟಾಗಿ ಟಚಪ್ ಮಾಡಿಸ್ಬೇಕಷ್ಟೇ.
ಟಚಪ್ ಮಾಡ್ಕೊ.
ಇಲ್ಲೆಲ್ಲ ಬೋರ್ ನೀರಲ್ಲ ನಮ್ಮಲ್ಲಿ.
ಅದೇ ಇನ್ಸೂರೆನ್ಸ್ ಏನೋ ಇದು ಇನ್ಸೂರೆನ್ಸ್ ಕಾಪಿ ಮತ್ತು ಇದು RC card ಏನು ಹಾಕಿಲ್ವ ಇದು ಗ್ರೂಪಿಗೆ?
RC card ಕಳಿಸ್ಬೇಕು ಸರ್, ಇದೆ RC card ನನ್ನಲ್ಲೇ ಇದೆ.
ಹಾಂ, ಅದನ್ನು ಹಾಕಿ ಡೀಟೇಲ್ಸಲ್ಲಿ ನಾನು ವೀಡಿಯೋ ಶೇರ್ ಮಾಡ್ತೀನಲ್ಲ, ಅದನ್ನು ಹಾಕ್ತೀನಿ.
ಹಾಂ ಸರ್.
ಹಾಂ, ಅದೊಂದು RC card ಹಾಕಿ ನಾನು ಅಪ್ಲೋಡ್ ಮಾಡ್ತೀನಿ ನೈಟ್ ಇವತ್ತು. ಅದು ಪ್ರೈಸ್ ಎಷ್ಟು ಹೇಳಿದ್ರಿ ಸರ್?
ಹೌದಾ ಸರ್? ಸರ್, ಅದೇ 170 ಹೇಳ್ತಾ ಇದ್ದೀನಿ, 170.
170? ಹ್ಞೂ ಹ್ಞೂ.
ಕೊಡ್ತೀನಿ, ಒಂದು 10, 15, 20 ಸಾವಿರ ಹೆಚ್ಚು ಕಡಿಮೆ ಮಾಡೋಣ ಮಾತಾಡೋಕ್ಕೆ.
ಹೌದಾ? ಹಾಂ.
ಒಂದು 10-15 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಕೊಡೋಣ.
ಸರಿ ಸರ್, ಆಯ್ತು. ಅದು RC card ಹಾಕಿ ನಾನು ನೈಟ್ ಇವತ್ತು ಅಪ್ಲೋಡ್ ಮಾಡ್ತೀನಿ.
ಓಕೆ ಸರ್, ಓಕೆ, ಆಯಿತು.